Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಪಲಾವ್ ಭಾಳ ದಿನ ಆಗಿತ್ತು ಅಂಥೇಳಿ ಪಲಾವ್ ಮಾಡ್ಕೊಂಡ್ರಾತ ಅಂಥೇಳಿ ಪಲಾವ್ ರೆಡಿ ಮಾಡಿಟ್ಟಿದ್ದೆ ನೋಡ್ರಿ. ಉದ್ದುದ್ದಕ್ಕೆ ಬೀನ್ಸ್, ಕ್ಯಾರೆಟ್ ಮತ್ತು ಒಂಚೂರು ಕೊತ್ತಂಬರಿ, ಪಾಲಕ್ ಎರಡು ಇತ್ತು, ಅದನ್ನು ಹೆಚ್ಚಿಟ್ಟೆ. ಒಂದು ಒಂದು ಟೊಮೆಟೊ ಟೊಮೆಟೊ ಹಾಕಂಗಿಲ್ಲ ನಾನು, ಬಟ್ ಇತ್ತು ಅಂಥೇಳಿ ಹಾಕಿದೆ ಅಷ್ಟೆ. ಅದು ಲಕ್ಷ್ಯ ಇಲ್ದನ ಕಟ್ ಮಾಡಿಬಿಟ್ಟೆ. ಆಮೇಲೆ ವಟಾಣಿ ಕಾಳು ಇತ್ತು, ಹಸಿ ವಟಾಣಿ ಕಾಳು, ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಉದ್ದುದ್ದು ಕಿರುಳ್ಳಿ ಎಲ್ಲ ಹೆಚ್ಚಿದೆ. ನಂದು ಬೇರೆ ಕೆಲಸ ಇತ್ತು. ಆಮೇಲೆ ಇವರು ಮಾಡ್ತೇನೆ ತಮ್ಮ ಅಂದ್ರೆ ನಾ ಮಾಡೋದಷ್ಟು ಚಲೋ ಆಗಂಗಿಲ್ಲ ಅಂತ ಅಂತಾರೆ. ಹಾಗಾಗಿ ಅವರ ಪಲಾವ್ ಮಾಡಕೊಂತಿದ್ರು ನೋಡ್ರಿ. ಭಾಳ ದಿನ ಆಗಿತ್ತು ತಿಂದಿದ್ದೇ ಇಲ್ಲ, ಮಾಡೋದ ಕಡಿಮೆ ಎಲ್ಲ ನೋಡಿರಿದ್ರಿ ನೀವು. ರೈಸ್ ಐಟಮ್ ಮಾಡೋದ ಕಡಿಮೆ ನಾನು, ಅದ್ರಾಗೂ ಭಾಳ ಅಂದ್ರೆ ಭಾಳ ದಿನನೇ ಆಗಿತ್ತು. ಮಾಡ್ಬೇಕಿಂತವೇನಂದ್ರೆ ಹಿಂದಿನ ದಿನ ನಾನು ಅಪ್ಲಿಕೇಶನ್ ಹಾಕ್ಬೇಕು, ಇದನ್ನು ಮಾಡ್ತೀನಿ ಅಂತಂದು ಹಂಗಾಗಿ ಕೇಳಿದೆ. ಸರಿ ಮಾಡೋಣಂತಗ ಅಂತ ಹೇಳಿದರು. ಮಸಾಲೆ ಏನು ಜಾಸ್ತಿ ಹಾಕಲಿಲ್ಲ, ಒಂದು ಒಂದು ಚಕ್ಕಿ, ಒಂದು ಏಲಕ್ಕಿ, ಒಂದು ಲವಂಗ ಹಾಕಿದೆ ಅಷ್ಟೆ. ಅದಾದಮೇಲೆ ಶುಂಠಿ, ಬೆಳ್ಳುಳ್ಳಿ, ಪುದೀನ ಎಲ್ಲ ಒಂಚೂರು ರುಬ್ಕೊಂಡು ಇಟ್ಟಿದ್ದೆ, ಅದೊಂದಿಷ್ಟು ಆ್ಯಡ್ ಮಾಡಿ ಒಂಥರ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು ಪೂ ಪಲಾವು. ಒಂದು ಟೊಮೆಟೊ ಹಾಕಿ ಹೊಟ್ಟೆಲಿ ಒಂಥರ ಘಮ್ ಅಂತ ಸ್ಮೆಲ್ ಬರಾಕುಂತಿತ್ತು. ಪಲಾವ್ ಎಲ್ಲಿ ಒಂದು ಹಾಕಿದ್ರೆ ಒಂಥರ ಸಖತ್ತಾಗಿ ಟೇಸ್ಟ್, ವಾಸನೆ ಸಖತ್ತಾಗಿ ಬರ್ತೈತಿ. ಮಸಾಲೆ ರೆಡಿ ಆಯ್ತು. ಅಕ್ಕಿನೂ ತೊಳೆದಿಟ್ಟಿದ್ದೆ, ಅಕ್ಕಿ ಎಲ್ಲ ಹಾಕಿ ಪಲಾವ್ ರೆಡಿ ಮಾಡಿದ್ರು. ನಾನು ಮತ್ತೆ ಹೋಗಿ ಬೇರೆ ಕೆಲಸ ಎಲ್ಲ ಮಾಡ್ಕೊಂಡೆ. ಸೊ ಎಲ್ಲ ಮಾಡ್ಕೊಂಡು ಆದಮೇಲೆ ಇನ್ನೇನು ನೋಡ್ರಿ, ಎಲ್ಲ ಪಲಾವ್ ರೆಡಿ ಆಗುತ್ತೆ. ನೋಡಾಕನ ಎಷ್ಟು ಚಂದ ಕಾಣಕುಂತಿತ್ತು, ಟೇಸ್ಟು ಅಂತ ಹಂಗೆ ಮಸ್ತಾಗಿತ್ತು. ಮಸ್ತಾಗೈತಲ್ಲ ಅಂದ್ರೆ ನಾವು ಮಾಡಿನಲ್ಲ ಅಂತ ಇದ್ದಾರೆ ರಾಜು. ಚಲೋ ಮಾಡ್ತಾನೆಲ್ಲ ಒಟ್ಟು ಅಡ್ಗಿನ, ಹಾಗಾಗಿ ನೀನು ಮಾಡಪ್ಪ ಅಂತ ಅವ್ರಿಗೆ ಹಚ್ಚಿದ್ದೆ. ಒಂದೆರಡು ವಿಶಿಲ್ ಆಗಲಿ ಅಂಥೇಳಿ. ಸೊ ಒಂದೆರಡು ವಿಶಿಲ್ ಆತು ನೋಡ್ರಿ. ಈಗ ಎರಡರಿಂದ ಮೂರು ಅಕ್ಕಿ ಏನಾದ್ರು ಗಟ್ಟಿ ಇತ್ತಂದ್ರೆ ಮೂರು ವಿಶಿಲ್ ಹೊಡ್ಸ್ಕೊಂಡ್ರೂ ಬೆಸ್ಟ್ ಆಕತ್ತೆ. ಅಕ್ಕಿ ನಮ್ದು ಅಷ್ಟು ಗಟ್ಟಿ ಏನು ಅನ್ಸಲ್ಲ. ಹಂಗಾಗಿ ಒಂದೆರಡು ವಿಶಿಲ್ಗೇನ ಪಲಾವ್ ರೆಡಿ ಆತು. ಸೊ ಅದಾದಮೇಲೆ ಮತ್ತು ನಾನು ಸ್ನಾನ ಪೂಜೆ, ಅವ್ರದ್ದು ಅಲ್ಲೇ ಸ್ನಾನ ಪೂಜೆ ಆಗಿತ್ತು. ಮತ್ತು ಅವರು ಒಂಚೂರು ಕೊತ್ತಂಬರಿ ಲೆಮನ್ ಹಾಕಿದ್ರು. ಅದಾದಮೇಲೆ ಅವ್ರು ಪಲಾವ್ ತಿಂತಾಯಿದ್ರು. ನಾನು ಕೂಡ ಆಮೇಲೆ ಹೋಗಿ ಜಾಯಿನ್ ಆದೆ. ಪಲಾವ್ ತಿಂದ್ವಿ. ಪಲಾವ್ ಗಿಲಾವ್ ಎಲ್ಲ ತಿಂದು ಒಂಚೂರು ಅದೊಂದು ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತಲ್ಲ ಅಂಥೇಳಿ ಭಾಳ ಇಡೀ ದಿನ ಆರಾಮಿರ್ತಿದ್ದೆ. ಸಂಜೆ ಆಗತ್ಲೆ ಒಂಚೂರು ಹುಷಾರಿಲ್ದಂಗೆ ಆಗೋದು ಆಗಕತ್ತಿತ್ತು. ಹಾಗಾಗಿ ಹೋಗಿ ಒಂದು ಸಲ ತೋರಿಸ್ಕೊಂಡ್ರೆ ಬರೋಣ, ಕೋಲ್ಡ್ ಜಲ್ದಿ ಕಡಿಮೆ ಆಗಲ್ಲಲ್ಲ ಅಂತಂದು ಹೋಗಿ ನಾನು ಸ್ನಾನ ಮಾಡ್ಕೊಂಡು ಬರೋಣ ಅಂತ ಹೋದೆ. ಅಷ್ಟ್ರಾಗಿ ಇವ್ರು ಮೊಸರು ಬಜ್ಜಿ ಎಲ್ಲ ರೆಡಿ ಮಾಡಿ ಅವರು ತಿನ್ನಾಕೊಂತಿದ್ರು. ನಾನು ಸ್ನಾನ ಪೂಜೆ ಎಲ್ಲ ಮುಗಿಸಿ ಆಮೇಲೆ ನಾನು ಕೂಡ ಪಲಾವ್ ತಿಂದು, ಇಬ್ಬರು ಪಲಾವ್ ತಿಂದ್ವಿ. ಪಲಾವ್ ತಿಂದ ಮೇಲೆ ಮತ್ತೆ ಹೋಗಿ ಬಂದ್ರಾತು, ಒಂದು ಸಲ ತೋರ್ಸ್ಕೊಬಂದ್ರಾತಂತ ಹೊಂಟ್ವಿ ನೋಡ್ರಿ. ಈಗ ಇಡೀ ದಿನ ಆರಾಮಿರ್ತೇನೆ ರೀ, ಸಂಜೆ ಆಗತ್ಲೆ ಹಂಗೆ ಆಗಕ್ಕೆ ಸಲ ತೋರ್ಸೋಣ ಅಂತಂದು ಹಿಂದಿನ ವ್ಲಾಗ್ನ ನೋಡಿರಿ ನೀವು, ಬ್ಲಡ್ ಚೆಕ್ ಮಾಡಿಸಿದ್ದೆ ಅಂಥೇಳಿ. ಅದು ಇದ ಕಾರಣಕ್ಕೆ ಈ ಇದು ಹೋಗಿ ಬಂದ ಮೇಲೆನ ಅವರು ಹೇಳಿದ್ದು, ಬಟ್ ಅದು ಸಂಕ್ರಾಂತಿದಿತ್ತಲ್ಲ ಅದ್ರೊಳಗೆ ಆ್ಯಡ್ ಮಾಡಿಬಿಟ್ಟೆ.
ಹೋಗಿ ತೋರ್ಸ್ಕೊಬರತ್ಲೇನ ಅದು ಹಿಂಗೆ ಅಂದ್ರೆ ತಲೆನ ಭಯಂಕರ ನೋವು ಬರೋದಕ್ಕೆ ಆಮೇಲೆ ಸ್ವಲ್ಪ ಬ್ಲಡ್ ಚೆಕ್ ಮಾಡಿಸ್ರಿ ಅಂದಿದ್ರು. ಹಂಗಾಗಿ ಅದು ಮಾಡಿಸಿದ್ದಾತು. ತೋರಿಸ್ಕೊಂಡ್ವಿ. ಒಂದು ಎರಡರಿಂದ ಮೂರು ತಾಸು ಹಾಸ್ಪಿಟ್ಲ್ ಅಂತ ಹೇಳಿದ್ರನ ಇಲ್ದಿರೋ ರೋಗಗಳೆಲ್ಲ ಬಂದ್ಬಿಡ್ತಾವೆ ಹೋದ್ವಿ ಅನ್ನತ್ಲೆ. ಇನ್ನು ಹೊಂಟ್ವಿ ನೋಡ್ರಿ. ಹೋಗೋ ಮುಂದೆನ ತೋರಿಸಿದ್ವಿ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡು ಇವ್ರು ಒಂಚೂರು ಜಯನಗರ ಕೆಲಸ ಐತಿ ಅಂತ ಅಂದರು ಲಾಲ್ಬಾಗ್ ರೋಡ್ನ್ಯಾಗ. ಹಾಗಾಗಿ ಅಲ್ಲಿ ಹೋದ್ವಿ. ಲಾಲ್ಬಾಗ್ ನೋಡ್ರಿ, ಹೋಗೋ ಮುಂದೆ ಲಾಲ್ಬಾಗ್ ಒಂಚೂರು ತೋರಿಸಿದೆ, ತೊಗೊಂಡೆ ಅಷ್ಟೇ ವಿಡಿಯೋನ. ಈಗ ಲಾಲ್ಬಾಗ್ನಾಗ ಒಂದು ಚಂದ ಇರ್ತೈತೆ ನೋಡಾಕ. ಜನವರಿ ಇಪ್ಪತ್ತಾರು ಆಗಸ್ಟ್ ಹದಿನೈದಕ್ಕೆ ಫ್ಲವರ್ ಶೋ ಚೆನ್ನಾಗಿರ್ತೈತಿ ಈ ಟೈಮ್ನಾಗ. ಸೊ ಮತ್ತು ಅದಾದಮೇಲೆ ಆಲ್ರೆಡಿ ಎರಡು ಎರಡೂವರೆ ಮೂರು ಗಂಟೆ ಆಯ್ತು. ಹೊಟ್ಟೆನೂ ಭಯಂಕರ ಹಸಿವಾಗ್ಬಿಟ್ಟಿತ್ತು. ಹಾಸ್ಪಿಟ್ಲ್ನಾಗ ಕುತ್ಕೊಂಡು ಕುತ್ಕೊಂಡು ಸಾಕಾದಂಗೆ ಆಗಿತ್ತು. ನಿಯರ್ ವಿ ವಿ ಪುರಂ ಐತಿ, ಬಾ ಇಲ್ಲಿ ಅವ್ರಿಕಾಳ್ದು ಸೀಸನ್ ಒಳಗೆ ಅವ್ರಿಕಾಳು ಮೇಳ ಅಂತಲೇ ಮಾಡ್ತಾರೆ ರೀ. ಒಟ್ಟಲ್ಲಿ ನಾವು ಅವ್ರಿಕಾಳು ಮೇಳ ಎಲ್ಲ ಮುಗಿದ್ಬಿಡ್ತು ನಾವು ಹೋಗೋದ್ರಾಗನ. ಇವು ಅವ್ರಿಕಾಳು ಅವ್ರಿಕಾಯಿ ಮೇಳ ಇದ್ದಾಗ ಹೋಗಿದ್ರೆ ಅವ್ರಿಕಾಳು ಸೀಸನ್ ಎಲ್ಲ ಅವ್ರಿಕಾಳು ಮಸ್ತ್ ಮಸ್ತ್ ಏನೇನು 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 ಐಟಮ್ಸ್ ಎಲ್ಲ ಮಾಡಿರ್ತಿದ್ರು. ಅವ್ರಿಕಾಳು ಅವ್ರಿಕಾಳಿನ ಸಾಂಬಾರು, ಅವ್ರಿಕಾಳು ರೊಟ್ಟಿ, ಅವ್ರಿಕಾಳು ದೋಸೆ, ಅವ್ರಿಕಾಳು ಪಡ್ಡು, ಅವ್ರಿಕಾಳು ಚಿತ್ರಾನ್ನ, ಪಲಾವು ಅಂಥೇಳಿ ವೆರೈಟಿ ವೆರೈಟಿ ಮಾಡಿರ್ತಿದ್ರು. ಬಟ್ ಈಗೂ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಬಟ್ ಆ ಆ ಇದ್ರೊಳಗೆ ಹೋಗಿದ್ರೆ ನೋಡಾಕೂ ಚಂದ ಅನಿಸ್ತಿತ್ತು. ಹಾಗಾಗಿ ಅಲ್ಲಿ ಫುಡ್ ಸ್ಟ್ರೀಟ್ ಅಂತಲೇ ಐತಿ ಇರೋದು. ಹಿಂದೆ ಒಂದು ವ್ಲಾಗ್ನಾಗ ಹಾಕಿದ್ದೆ, ಫುಡ್ ಸ್ಟ್ರೀಟ್ ಹೋದ್ರೆ ಹೋಗಿದ್ದೊಂದು ಐಸ್ ಕ್ರೀಮ್ ಹಾಕಿದ್ದೆ ನೋಡ್ರಿ ಆವಾಗ. ಸೊ ಅಲ್ಲಿ ಅವ್ರಿಕಾಳು ಪಡ್ಡು ಇತ್ತು, ಅವ್ರಿಕಾಳು ಪಡ್ಡು ತೊಗೊಂಡೆ, ಅವ್ರೊಂದು ಹೋಳ್ಗೆ ತೊಗೊಂಡ್ರು. ಸೊ ಇಬ್ಬರು ಪಡ್ಡು ಗಿಡ್ಡು ತಿಂದ್ವಿ. ಇಲ್ಲಿ ನೋಡ್ರಿ, ಮಾಗಡಿ ರೈತರ ಬೆಳೆದ ಅವರೆಕಾಳು ಅವರೆಕಾಳಿಂದ ಮಾಡಿದ ಇಪ್ಪತ್ತೈದು ವರ್ಷದ ಅವರೆಕಾಳು ಮೇಳ ಅಂತ ಹೇಳಿತ್ತು. ಅಲ್ಲೆಲ್ಲ ಒಂಥರ ಇನ್ನೂ ನಾವು ಹೋದಾಗ ಇನ್ನೂ ಮಧ್ಯಾಹ್ನ ಎಲ್ಲ ಇನ್ನೂ ಯಾವ ಶಾಪ್ಗಳು ಓಪನ್ ಆಗಿರಲಿಲ್ಲ. ಅದೇ ಸಂಜೆ ಹೋಗ್ಬಿಟ್ರೆ ಫುಲ್ ರೋಡ್ ಫುಲ್ ಕ್ರೌಡ್ ಆದಾಗ ಇರ್ತೈತಿ, ನೋಡ ನಿಲ್ಲಾಕೂ ಜಾಗ ಇರಂಗಿಲ್ಲ, ಅಷ್ಟು ರಶ್ ಇರ್ತೈತಿ ಇದು. ಒಂಥರ ಅದು ಜಾತ್ರೆ ಇದ್ದಂಗೆ ಇರ್ತೈತೆ ಅಲ್ಲಿ. ಅದಾದಮೇಲೆ ಮತ್ತು ಇವರು ಬರೀ ಒಂದು ಹೋಳ್ಗೆ ಒಂದು ತಿಂದಿದ್ರಲ್ಲ, ಏನು ತಿಂದಿದ್ದಿಲ್ಲ ಅಂಥೇಳಿ ಒಂದು ಅವ್ರಿಕಾಳು ದೋಸೆ ಒಂದು ತೊಗೊಂಡ್ವಿ ನೋಡ್ರಿ. ಅದು ದೋಸೆಗೆ ಜನ ನಿಂತಿದ್ರು ಅಂತ ಹೇಳಿದ್ರೆ ಅಷ್ಟು ಲೈನ್ ನಿಂತಿತ್ತು. ಒಂದಿಷ್ಟು ಜನ ನಾವು ಹೋಗತ್ಲೇನ ಇನ್ನು ಲೇಟ್ ಆಕತ್ತನ್ ಬಿಡಪ್ಪ ಅಂತ ಹಂಗೆ ಹೋಗೇ ಬಿಟ್ರು ಅವರು. ನೋಡ್ರಿ, ಈಗ ಒಟ್ಟಿಗೆ ಹಾಕ್ತಾರ, ಒಂದು ಹನ್ನೆರಡು ದೋಸೆ ಹಾಕ್ಬಿಡ್ತಾರೆ ಒಟ್ಟಿಗೆ. ನಾವು ಇವನ್ನೆಲ್ಲ ಹಾಕಾಕ ಬಡ್ದಾಡ್ತೀವಿ ಹಂಗೆ. ಅವ್ರು ಇಷ್ಟು ದೋಸೆ ಹಾಕಿ ಅದ್ರ ಮೇಲೆ ಅವ್ರಿಕಾಳು ಹಾಕಿ ತಟ್ಟಿ ಬಿಡ್ತಾರೆ. ಇಷ್ಟು ದೊಡ್ಡ ದೋಸೆ ಆಕತ್ ನೋಡ್ರಿ ಅದು. ಒಂಥರ ಮುಕ್ಲೇನ ಒಂದು ಹನ್ನೆರಡು ದೋಸೆ, ಒಂದು ಹನ್ನೆರಡು ಮಂದಿ ಆರಾಮ್ ತಿಂದ್ಬಿಡ್ಬೋದು. ದೋಸೆನೂ ಟೇಸ್ಟ್ ಸಖತ್ತಾಗಿರ್ತೈತಿ. ನಾನು ಹೋದ್ರೆ ಫಸ್ಟ್ ದೋಸೆನೇ ತೊಗೊತಿದ್ದೆ, ಬಟ್ ಪಡ್ಡು ನೋಡತ್ಲೆ ಪಡ್ಡು ತಿನ್ಬೇಕಂತ ಅನ್ಸ್ಬಿಡ್ತು, ಹೊಟ್ಟೆ ಒಂದು ಹಶುವಾಗ್ಬಿಟ್ಟಿತ್ತಲ್ಲ, ಹಾಗಾಗಿ ಮತ್ತು ಪಡ್ಡ ತಿಂದಿದ್ದೆ. ಅದಾದಮೇಲೆ ನೋಡ್ರಿ ಇವ್ರು ಇಷ್ಟು ನೀಟಾಗಿ ಅವ್ರಿಕಾಳೆಲ್ಲ ಅವರೆಕಾಳು, ಈರುಳ್ಳಿ, ಕೊತ್ತಂಬರಿ ಸಣ್ಣ ಸಣ್ಣದಾಗೆಲ್ಲ ಹೆಚ್ಚಿ ಹಿಂಗೆ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಒಂದು ಹನ್ನೆರಡು ಒಮ್ಮಕ್ಲೆ ದೋಸೆ ಹಾಕಿ ಈ ಥರ ತಟ್ಟಿಬಿಟ್ರೆ ಹನ್ನೆರಡು ಮಂದಿಗೆ ಆರಾಮ್ ಒಂದು ಸಲ ತೆಗೆದ್ರೆ ಹನ್ನೆರಡು ಪ್ಲೇಟ್ ಹನ್ನೆರಡು ಮಂದಿ ತಿನ್ಬೋದು. ಅಲ್ಲಿ ಆ್ಯಕ್ಚುಲಿ ಆಲ್ರೆಡಿ ಲೈನ್ ಹಚ್ಚಿದ್ರು ನಾವು ಹೋದಾಗನ ಒಂದು ಹತ್ತು ಮಂದಿ. ಅದಾದಮೇಲೆ ನಮಗೂ ಸಿಗ್ತತೆ ಇಲ್ಲ, ಹೋಗಿ ಹತ್ರಕ್ಕೆ ಹೋಗಿ ನಿಲ್ಲ ಹೋಗಿ ನೀನು ಅಂತೇಳಿ ರಾಜನ್ ಕಳಿಸಿದೆ. ಅವ್ರ ಹತ್ರಕ್ಕೆ ಹೋಗಿ ವಿಡಿಯೋನು ತೊಗೊಂಡು ಒಂದು ದೋಸೆನೂ ಇಸ್ಕೊಂಡು ಬಂದರು. ಸೊ ಅದಾದಮೇಲೆ ಇಬ್ಬರು ಒಂದೊಂದು ದೋಸೆ ಗೀಸೆ ತಿನ್ಕೊಂಡು ಆಮೇಲೆ ಮನೆ ಕಡೆ ಬಂದ್ವಿ ನೋಡ್ರಿ. ಮನೆ ಕಡೆ ಬಂದ್ವಿ. ಮನೆ ಕಡೆ ಬಂದಾಗ ಒಂದು ಸ್ವಲ್ಪ ಹೊತ್ತು ಸುಸ್ತಾಯ್ತು, ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಏನು ಮಾಡಿದ್ವಿ, ಸಂಜೆ ಟೈಮಿಗೆ ಅಷ್ಟು ಹತ್ತು ಮಂದಿಗೂ ಕೊಡಬೇಕಿತ್ತಲ್ಲ, ಹತ್ತು ಮಂದಿ ಕೊಟ್ಟಾದ್ಮೇಲೆ ಇಲ್ಲಿ ನೋಡ್ರಿ ತುಪ್ಪ ಹಾಕೋದು ಅವ್ರು, ಅದೊಂಥರ ಅದೇ ಟೇಸ್ಟೇ ಬೇರೆ. ನೀವೇನ ಅನ್ರಿ, ಥರ ಟೇಸ್ಟ್ ಸಖತ್ತಾಗಿರ್ತೈತಿ ನೋಡ್ರಿ ಈ ಥರ ಅವರೆಕಾಳ್ದು. ಸೊ ನೀ ತಿನ್ನು, ನಂಗೆ ನಾ ಬಡ ತಿಂದೇನಿ ಅಂದೆ, ಆದರೂ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ಹಿಡಿ ಅಂಥೇಳಿ ಒಂದು ಸ್ವಲ್ಪ ತಿನ್ನಿಸಿದ್ರು ಅವರು. ಒಂದು ಎರಡು ಮೂರು ತುತ್ತು ತಿಂದೆ ನಾನು. ತಿಂದೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ಒಂದು ಸ್ವಲ್ಪ ಶೇಂಗಾ ಇದ್ವು, ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿದೆ. ಅದಾದಮೇಲೆ ಶೇಂಗಾ ಇದ್ವು, ಶೇಂಗಾ ಕುಚ್ಚಿ ಒಂಚೂರು ಏನಾತ ಅಂತಂದ್ರೆ ಆಮೇಲೆ ಬಹಳ ದಿನ ಆಗಿತ್ತು ಪಾನಿಪುರಿನೇ ಮಾಡ್ಕೊಂಡಿದ್ದಿಲ್ಲ. ಮಾಡ್ಕೊಳಣ ಮಾಡ್ಕೊಳಣ ಅಂತ ಅಂತಿದ್ದೆ. ಅದಕ್ಕೆ ಒಂದು ಆಲೂಗಡ್ಡೆ ಇತ್ತು, ಒಂಚೂರು ಬಟಾಣಿ ಇದ್ವು, ಹಾಗಾಗಿ ಒಂಚೂರು ನೆನೆಗೆ ಹಾಕಿದೆ. ಏನು ಒಬ್ಬಾಕಿಗಾರ ಎಷ್ಟು ಬೇಕು ಅನ್ನೋ ಕಾರಣಕ್ಕನ ನಾನು ಮನ್ಯಾಗ ಮಾಡ್ಕೊಳೋದ ಕಡಿಮೆ. ಹೊರಗೆ ಹೋಗಿ ಒಂದು ಏನು ಒಂದು ಪ್ಲೇಟಿಗೆ ಒಂದು ಕೊಟ್ಬಿಡ್ತಾರೆ, ಒಂದು ಆರು ಏಳು ತಿಂದು ಬಂದ್ಬಿಡೋಣ ಅಂತೇಳಿ ನಾ ಮಾಡೋದ ಕಡಿಮೆ. ಬಟ್ ಪೂರಿ ಮಸಾಲೆ ಎಲ್ಲ ಇದ್ವು, ಬಟಾಣಿ ಕಾಳು ಇದ್ವಲ್ಲ ಅಂತ ನೆನಪಾತು. ಹಾಗಾಗಿ ಮತ್ತು ಒಂಚೂರು ಮಾಡ್ಕೊಳಕತ್ತಿದ್ದು ನೋಡಿರಿ. ನೆಕ್ಸ್ಟ್ ಮಾರನೇ ದಿನದ್ದು ಇದ್ರ ಜೊತೆಗೆ ಜಾಯಿನ್ ಮಾಡೀನಿ. ಪಾನಿಗೆ ಮಸ ಪಾನಿನೂ ನಾನು ಮನ್ಯಾಗ ಮಾಡಲ್ಲ ರೀ, ಈ ಥರ ತಂದು ಇಟ್ಕೊಂಡಿರ್ತೀನಿ. ಒಂದು ಒಂದೆರಡು ಸ್ಪೂನಷ್ಟು ಹಾಕಿ ನೀರು ಹಾಕ್ಯಂಡು ಮಾಡ್ಕೊಂಡಿರ್ತಾನೆ. ಅದು ಮಸಾಲೆ ಸ್ವಲ್ಪ ಇತ್ತು, ಸೊ ಹಂಗಾಗಿ ಫೈನಲಿ ರೆಡಿ ಆತು. ಒಂಥರ ಪಾನಿನೂ ಸಖತ್ತಾಗಿತ್ತು, ಪೂರಿ ಪಾನಿ ಚೆನ್ನಾಗಿ ಬಾರಿಸ್ಬಿಟ್ಟೆ. ಪಾನಿಪುರಿ ಮಾತ್ರ ಎಷ್ಟು ಕೊಟ್ಟರು ತಿಂತಾನೆ ಇರ್ತೀನಿ ತಿಂತಾನೆ ಇರ್ತೀನಿ, ಅಷ್ಟು ಇಷ್ಟ ನನಗೆ ಪಾನಿಪುರಿ ಒಂದು. ಸೊ ಹಂಗಾಗಿ ಒಬ್ಬಾಕಿ ಕೇಳಿದೆ ಇವರಿಗೆ, ತಿನ್ನವ್ವ ನೀನು ನಂಗೆ ಒಲ್ಲೆ ಅಂತಂದ್ರೆ ತಿಂತಿದ್ರು ಯಾವಾಗಾರ, ಬಟ್ ಟೈಮ್ ಆಗ್ಬಿಟ್ಟಿತ್ತಲ್ಲ, ನಾ ಒಲ್ಲೆವ ನೀ ತಿನ್ನು ಅಂತ ಹೇಳಿದ್ರು. ಹಾಗಾಗಿ ನಾನು ತಿಂದೆ. ಅದು ನಂಗೆ ನೆನಪಾಗಿದ್ದು ಅಂದ್ರೆ ನಮ್ಮ ಅಣ್ಣನ ಮಗಳು ಮೊನ್ನೆ ಕಾಲ್ ಮಾಡ್ದೆ, ಪಾನಿಪುರಿ ಮಾಡ್ಕೊಂಡಿದ್ದೇನೋ ಅಂದು, ಅದು ನನಗೆ ನೆನಪಾತು. ಹಾಗಾಗಿ ಮತ್ತು ಅದಾವಲ್ಲ ಮಾಡ್ಕೊಂಡ್ರತ್ತ ಅಂತ ಮಾಡ್ಕೊಂಡಿದ್ದೆ. ಮಸ್ತ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಒಂದು ಆಲೂಗಡ್ಡೆ ಒಂದು ಆಲೂಗಡ್ಡೆ ಬಟಾಣಿ ಕಾಳು, ಈರುಳ್ಳಿ, ಒಂಚೂರು ಕೊತ್ತಂಬರಿ ಎಲ್ಲ ಹಾಕಿದ್ದೆ. ಬಟ್ ಅದಕ್ಕೆ ಹಾಕೋ ಮಸಾಲೆ ಏನಿರಲಿಲ್ಲ, ಹಾಗಾಗಿ ಒಂಚೂರು ಖಾರದ ಪುಡಿ ಉಪ್ಪು ಹಾಕಿದೆ. ಹಾಕಿ ಅದ್ರೊಳಗೆ ಒಂದೊಂದು ಹಾಕಿ ಹಾಕಿ ನೀ ಪಾನಿ ಹಾಕ್ಯಂಡು ಹಾಕ್ಯಂಡು ತಿಂದೆ ನೋಡಿರಿ. ಒಂಥರ ಸಖತ್ತಾಗಿತ್ತು ಟೇಸ್ಟ್. ನೀ ಏನ ಅನ್ರಿ, ಪಾನಿಪುರಿ ತಿನ್ನೋರಿಗೆ ಅದ್ರದ್ದು ಮಜಾನ ಬೇರೆ, ಅದ್ರದ್ದು ಇದನ್ನ ಬೇರೆ. ಸೊ ಎಷ್ಟು ಕೊಟ್ಟರು ತಿಂತಾನೇ ಇರ್ತೀನಿ ನೋಡಿರಿ. ಸೊ ಈ ವಿಡಿಯೋ ಏನಾರ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಯಾರು ಹೊಸಬ್ರು ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಈ ಥರ ಸಿಂಪಲ್ಲಾಗಿ ಪಾನಿಪುರಿ ಮಾಡ್ಕೇರಿ, ಒಬ್ರು ಇಬ್ರಿಗೆ ಏನಾರ ಮಾಡ್ಕೋಬೇಕು ಅಂತ ಹೇಳಿದರೆ. ಸೊ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. Thank you, thank you for watching.